Apoorva, ನಿಮ್ಮನ್ನ ಆ, ರವಿ ಮಾಮ ತೋರಿಸಿದಷ್ಟು ಬ್ಯೂಟಿಫುಲ್ ಆಗಿ ಬಹುಶಃ ಬೇರೆ ಯಾರು ತೋರಿಸ್ಲಿಕ್ಕೆ ಆಗುತ್ತೋ ಇಲ್ಲೋ ಗೊತ್ತಿಲ್ಲ ನನಗೆ, ಬಟ್ ಅದ್ಭುತವಾಗಿ ತೋರಿಸಿದ್ರು ನಿಮ್ಮನ್ನ apoorva ಸಿನಿಮಾ.
ತುಂಬ ಮಿಸ್ ಮಾಡ್ಕೋತೀನಿ. ಎಲ್ಲರಿಗೂ ರವಿ ಸರ್ ಜೊತೆ ಆ್ಯಕ್ಟ್ ಮಾಡಬೇಕು, ಅವ್ರ ಜೊತೆ ಸಾಂಗಲ್ಲಿ ಕಾಣಿಸ್ಕೋಬೇಕು ಅನ್ನೋದೇ ಖುಷಿ ಅಲ್ವಾ? ಸೊ ನನಗೆ ಆ ಥರದೊಂದು ಆಪರ್ಚುನಿಟಿ ಸಿಕ್ಕಿತ್ತು.
ಮಲಯಾಳಂ ಚಿತ್ರರಂಗದ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತು? ಯಾರ ಜೊತೆಗಾದ್ರೂ ಆಕ್ಟ್ ಮಾಡಬೇಕು ಅಲ್ಲಿನ ಸ್ಟಾರ್ಗಳ ಜೊತೆ ಅನ್ನುವಂಥ ಕನಸು ಏನಾದರೂ ಕಟ್ಕೊಂಡಿದ್ದೀರಾ ಅಥವಾ ಹೇಗೆ? ಅಥವಾ ಡೈರೆಕ್ಟರ್ಲಿ ಆಸ್ ಅ ಪ್ರೊಡ್ಯೂಸರ್ಸ್ ಒಂದು ಪ್ರೊಡಕ್ಷನ್ ಅಂತಂದ್ರೆ ಈ ಪ್ರೊಡಕ್ಷನ್ ಜೊತೆ ನಾನು ವರ್ಕ್ ಮಾಡಬೇಕು ಅನ್ನೋಂಥ ಕನಸಿರುತ್ತೆ, ಆ ಥರದ್ದು ಏನಾದರೂ ಇದೆಯಾ ಅಪ್ಪುಗೆ ಅಂತ?
ಸದ್ಯಕ್ಕೆ ಇಲ್ಲ ಇಲ್ಲ ಮೇಡಮ್. ಯಾಕೆಂದರೆ ನನ್ನ ಕನ್ನಡದಲ್ಲೇ ಆಫರ್ಸ್ಗಳಿದೆ. ನಂಗೆ ಯಾವ ಇಂಡಸ್ಟ್ರಿ ಬಗ್ಗೆ ಅಷ್ಟೊಂದು ಯೋಚನೆ ಮಾಡಿಲ್ಲ. ಆಫರ್ಸ್ಗಳು ಬರ್ತಿದೆ, ಬಟ್ ಮನೇಲಿ ಡಿಸಿಷನ್ ತಗೊಳ್ಳೋದ್ರಿಂದ ಸೊ ಐಡಿಯಾ ಇಲ್ಲ.
ಕ್ರೇಜಿ ಸ್ಟಾರ್ ರವಿಚಂದ್ರನ್ ಸರ್ ಈ ನಟಿಯನ್ನ ಅದ್ಭುತವಾಗಿ ತೋರಿಸಿದ್ರು apoorva ಸಿನಿಮಾದಲ್ಲಿ. apoorva ನಾಯಕಿಯಾಗಿ ಮಿಂಚಿ ನಮ್ಮ ಕರುನಾಡಿನ ಮನೆ ಮಾತಾಗಿದ್ರು. ಇವಾಗ Kannanjaru ಅನ್ನುವಂಥ ಒಂದು ಹೊಸ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಸಿನಿಮಾದ ಸಾಂಗ್ ಈಗಷ್ಟೇ ರಿಲೀಸ್ ಆಗಿದೆ. ಸೊ ಆ ಸಾಂಗ್ ಬಗ್ಗೆ ಜೊತೆಗೆ ಅವರ ಅಪ್ಕಮಿಂಗ್ ಸಿನಿಮಾಗಳ ಬಗ್ಗೆ ನಾನು ಮಾತಾಡಿಸ್ತಾ ಹೋಗ್ತೀನಿ. ಹಾಯ್ ಮೇಡಮ್, ಹೇಗಿದ್ದೀರಾ?
ನಾನು ತುಂಬ ಚೆನ್ನಾಗಿದ್ದೀನಿ.
apoorva, ನಿಮ್ಮನ್ನ ಆ, ರವಿ ಮಾಮ ತೋರಿಸಿದಷ್ಟು ಬ್ಯೂಟಿಫುಲ್ ಆಗಿ ಬಹುಶಃ ಬೇರೆ ಯಾರು ತೋರಿಸ್ಲಿಕ್ಕೆ ಆಗುತ್ತೋ ಇಲ್ಲೋ ಗೊತ್ತಿಲ್ಲ ನನಗೆ, ಬಟ್ ಅದ್ಭುತವಾಗಿ ತೋರಿಸಿದ್ರು ನಿಮ್ಮನ್ನ apoorva ಸಿನಿಮಾದ ಸಿನಿಮಾದಲ್ಲಿ. ಸೊ ಎಷ್ಟು ಮಿಸ್ ಮಾಡ್ಕೊಳ್ತೀರಿ ಆ ಒಂದು ಮೂಮೆಂಟ್ನ? ಫಸ್ಟ್ ರಿಯಾಕ್ಷನ್ ಏನು ಅನ್ನೋಂಥದ್ದು.
ತುಂಬ ಮಿಸ್ ಮಾಡ್ಕೋತೀನಿ. ಎಲ್ಲರಿಗೂ ರವಿ ಸರ್ ಜೊತೆ ಆ್ಯಕ್ಟ್ ಮಾಡಬೇಕು, ಅವ್ರ ಜೊತೆ ಸಾಂಗಲ್ಲಿ ಕಾಣಿಸ್ಕೋಬೇಕು ಅನ್ನೋದೇ ಖುಷಿ ಅಲ್ವಾ? ಸೊ ನನಗೆ ಆ ಥರದೊಂದು ಆಪರ್ಚುನಿಟಿ ಸಿಕ್ಕಿತ್ತು. ಸೊ ಅದಕ್ಕೆ ನಾನು ಬ್ಲೆಸ್ಡ್ ಅಂತ ಅನ್ಕೋತೀನಿ. ಸೊ ಇವಾಗ ಏನು ಸಿನಿಮಾದಲ್ಲಿ ನಂದೊಂದು apoorva ಅನ್ನೋ ಹೆಸರೇನಿದೆ, ಇವತ್ತು ಸಿನಿಮಾಗಳೇನು ಆ್ಯಕ್ಟ್ ಮಾಡ್ತಿದ್ದೀನಿ, ಸೊ ಎಲ್ಲ ಅವರ ಒಂದು ಆಪರ್ಚುನಿಟಿ ಅವತ್ತು ಕೊಟ್ಟಿದ್ದಕ್ಕೆ. So I am so blessed.
Apoorva ನಂತರ ನಮ್ಗೆ ಒಂದು ಕಡೆ ಕುತೂಹಲ ಮತ್ತೆ ಒಂದು ಕ್ವಶನ್ ಮಾರ್ಕ್ ರೈಸ್ ಆಗುತ್ತೆ, ಯಾಕೆ apoorva ಸಿನಿಮಾಗಳ ಆಯ್ಕೆಯಲ್ಲಿ ಚೂಸಿ ಆಗ್ತಿದ್ದಾರೆ ಅಂತ. ಅಥವಾ ಅಂದ್ರೆ ಅಷ್ಟೊಂದು ಅದ್ಭುತವಾಗಿ ಸಿನಿಮಾದಲ್ಲಿ ತೋರಿಸಿದ್ರು ಸರು, ರವಿ ಸರು, ಮತ್ತೆ ನಿಮಗೆ ಗ್ಲಾಮರ್ಗೆ ಏನು ಕಡಿಮೆ ಇಲ್ಲ, ಹೈಟು, ಪರ್ಸ್ನಾಲಿಟಿ, ಫಿಟ್ನೆಸ್ ಎಲ್ಲವೂ ಹೌದು. ಬಟ್ ಯಾಕೆ ಸಿನಿಮಾಗಳ ಆಯ್ಕೆ ಅಂತ ಬಂದಾಗ ಚೂಸಿ ಆಗ್ತಿದ್ದೀರಾ ಅಥವಾ ಹೇಗೆ ಅನ್ನುವಂಥದ್ದು?
ಇಲ್ಲ, apoorva ಸಿನಿಮಾ ಆದಮೇಲೆ ನಾನು ಒಂದು ಒಂದೂವರೆ ವರ್ಷ ಗ್ಯಾಪ್ ತೊಗೊಂಡೆ because of ನನ್ನ ಎಜುಕೇಷನ್ಗೋಸ್ಕರ. ಅದನ್ನು ಬಿಟ್ಟರೆ ಅದಾದಮೇಲೆ ನಾನು ವಿಕ್ಟ್ರಿ ಟು ಮಾಡಿದೆ, ಕೃಷ್ಣ ಟಾಕೀಸ್ ಮಾಡಿದೆ. ಸೊ ಇವಾಗ ಪುರುಷೋತ್ತಮ ಆಯಿತು. ಇವಾಗ ಸಾಲ್ ಸಾಲ್ ಸಿನಿಮಾ ಇದೆ ನನ್ನ ರಿಲೀಸಿಗೆ ರೆಡಿ ಇರುವಂಥದ್ದು. ಸೂತ್ರಧಾರಿ ಆಗಿರ್ಬೋದು, ರಾನಿ ಆಗಿರ್ಬೋದು, ಮತ್ತು ರವಿ ಸರ್ ಜೊತೆ ಗೌರಿಶಂಕರ, ಸೂರ್ಯಲವ್ ಸಂಧ್ಯಾ, ಈ ಥರ ಸಿನಿಮಾಗಳಿದೆ. ಬಟ್ ಏನಂದರೆ ಮಧ್ಯದಲ್ಲಿ ಚೂಸಿ ಅನ್ನೋದಕ್ಕಿಂತ ನಾನೊಬ್ಬಳೇ ಕತೆ ಕೇಳೋದಿಲ್ಲ, ಮಮ್ಮಿ ಇರ್ತಾರೆ. Because ಎಲ್ಲ ಸಿನಿಮಾ ಮಾಡೋ ಬದಲು ಕಂಟೆಂಟ್ ಇರುವಂಥ ಸಿನಿಮಾ ಮಾಡೋಣ ಅಂತ ಹೇಳ್ಬಿಟ್ಟು ಒಳ್ಳೆ ಸಿನಿಮಾಗಳನ್ನ ಚೂಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಆಗುತ್ತೆ, ನಂಗೆ ಒಳ್ಳೇದಾಗಿದೆ, ಅದರಿಂದ ನಂಗೆ ಅದ್ರಲ್ಲಿ ಖುಷಿ ಇದೆ. ಸ್ಯಾಟಿಸ್ ಏನು ಆ್ಯಕ್ಟ್ ಮಾಡ್ತಾಯಿದ್ದೀನಿ, ಯಾವ ಸಿನಿಮಾ ಚೂಸ್ ಮಾಡ್ಕೋತಿದ್ದೀನಿ, ಅದ್ರಲ್ಲಿ ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಸೊ ನಂಗೆ ಅದರಲ್ಲೇ ಖುಷಿ ಇದೆ ನನಗೆ.
Kannanjaru ಸಿನಿಮಾದ ಸ್ಪೆಷಲ್ ಸಾಂಗ್ ಇವತ್ತು ನಾವು ನೋಡಿದ್ದು, ಅದ್ಭುತವಾಗಿ ತೋರಿಸಿದ್ದಾರೆ ಕೂಡ ಈ ಡೈರೆಕ್ಟ್ರು ಕೂಡ. ಸೊ ಏನ್ ಅನಿಸ್ತಾ ಇದೆ ಮತ್ತೆ ಈ ಸಿನಿಮಾದ ಬಗ್ಗೆ ಮಾತಾಡೋದಾದ್ರೆ ಯಾವ ರೀತಿಯ ಪಾತ್ರ ಮತ್ತೆ ಈ ಪಾತ್ರ ಎಷ್ಟು ಖುಷಿ ಕೊಟ್ಟಿದೆ ನಿಮ್ಗೆ ಆಕ್ಟ್ ಮಾಡಿದ್ದು ಅನ್ನೋದು?
ಈ ಸಿನಿಮಾ ನನಗೆ ಕತೆ ಹೇಳಿದಾಗ, ಸಾಂಗ್ ಈ ಥರ ಗೆಸ್ಟ್ ಸಾಂಗ್ ಇದೆ ಮೇಡಮ್ ಮಾಡಿ ಅಂತ ಹೇಳಿದಾಗ, ಯಾವ ಥರ ಅಂದಾಗ ಈ ಥರದೊಂದು ಹೇಳಿದಾಗ ನನಗೆ ಸ್ವಲ್ಪ ಭಯ ಆಯಿತು, ಹೇಗೆ ತೋರಿಸ್ತಾರೋ ಏನೋ, because ಈ ಥರ ಸಾಂಗ್ ಮಾಡಿಲ್ಲ, ಇದೇ ಫಸ್ಟ್ ಸಾಂಗು. ಬಟ್ ಏನಾಗುತ್ತೆ ಅಂದರೆ ಒಬ್ಬಳು ಆರ್ಟಿಸ್ಟ್ ಆ್ಯಕ್ಟ್ರೆಸ್ ಅಂತ ಹೇಳಿದ್ಮೇಲೆ ಎಲ್ಲ ಥರ ಪಾತ್ರಗಳನ್ನ ಮಾಡಬೇಕಾಗುತ್ತೆ. ಅದರಲ್ಲೂ ಯಾವ ಥರ ಅದು ನಮಗೆ ಗೊತ್ತಾಗುತ್ತೆ. ಕತೆ ಹೇಳ್ದಾಗಲೇ ಚೆನ್ನಾಗಿತ್ತು. ಆಮೇಲೆ ಹೊಸೊಬ್ಬರು ಅನ್ನೋ ಒಂದು ಭಯ ಎಲ್ಲರಿಗೂ ಇದ್ದೇ ಇರುತ್ತೆ. ಬಟ್ ಕ್ವಾಲಿಟಿ ಮೇಕಿಂಗ್ ಆಗಿರ್ಬೋದು, ಅವ್ರು ಹೇಳೋ ಅಂಥ ವೇ ಆಗಿರ್ಬೋದು, ನಂಗೆ ಅದೊಂದು ತುಂಬ ಇಷ್ಟ ಆಯಿತು. ಅವತ್ತು ಸಾಂಗ್ ತೋರಿಸಿ, ಸೊ ಓಕೆ. ಏಕೆಂದರೆ ಏನಾಗುತ್ತೆ, ಎಲ್ಲ ಟೈಮಲ್ಲೂ ನಾವು ಬ್ಯಾನರು, ಹೀರೋ, ಡೈರೆಕ್ಟರ್ ನೋಡ್ಕೊಂಡು ಮಾಡೋಕ್ಕಾಗೋದಿಲ್ಲ. ಒಂದು ಸಲ ಹೊಸೊಬ್ರು ಮೀನ್ಸ್ ಇವತ್ತಿನ ಕಾಲದಲ್ಲಿ, ಇವತ್ತು ನಮ್ಮ ಕನ್ನಡ ಇಂಡಸ್ಟ್ರಿಲಾಗಿರಲಿ, ಯಾವ ಇಂಡಸ್ಟ್ರಿನಾಗಿರಲಿ, ಹೊಸೊಬ್ರು ಟ್ಯಾಲೆಂಟೆಡ್ ಪರ್ಸನ್ಸ್ ಆಚೆ ಬರ್ತಿರೋದು, ಹೊಸೊಬ್ರು ಸಿನಿಮಾಗಳು ತುಂಬ ಚೆನ್ನಾಗಿ ಆಗ್ತಾ ಇದೆ. ಸೊ ಆ ಥರದ್ದೇನಿಲ್ಲ, ಯಾಕೆಂದರೆ ನಾನು ಒಬ್ಬಳು ಹೊಸೊಬ್ಳು ಆದಾಗಲೇ ನನಗೆ ಚಾನ್ಸ್ ಸಿಕ್ಕಿದ್ದು. ಸೊ ಎಲ್ಲರಿಗೂ ಹೊಸತನ ಅನ್ನೋದು ಬೇಕೇ ಬೇಕು. ಆಗ ಅದರಲ್ಲಿ ಅವರು ಟೀಸರ್ ಕೂಡ ರಿಲೀಸ್ ಆಯಿತು, ತುಂಬ ದೊಡ್ಡ ಸೌಂಡ್ ಮಾಡ್ತು. ಈಗ ಸಾಂಗ್ ಕೂಡ ಅಷ್ಟೇ, ನಂಗೆ ತುಂಬ ಖುಷಿಯಾಗಿದೆ ಟೀಮಿಂದ.
apoorva, ನೀವು ಹೇಳಿದ್ರಿ ಪಾತ್ರಗಳ ಆಯ್ಕೆ ಅಂತ ಬಂದಾಗ ನಾನೇನು ಚೂಸಿ ಅಲ್ಲ, ಬಟ್ ಅಮ್ಮನೂ ಇರ್ತಾರೆ ಜೊತೆಗೆ ಅನ್ನುವಂಥದ್ದು. ಸೊ ಬೇರೆ ಬೇರೆ ಭಾಷೆಯ ಸಿನಿಮಾಗಳ ಅವಕಾಶಗಳು ಹರಿಸ್ಕೊಂಡು ಬಂದಿದ್ಯಾ, ಅಥವಾ ಯಾವ ರೀತಿಯ ಪಾತ್ರಗಳನ್ನ ಎದುರು ನೋಡ್ತಾ ಇದ್ರೆ ಬೇರೆ ಇಂಡಸ್ಟ್ರಿ ಆಫರ್ ಬಗ್ಗೆ ಮಾತಾಡೋದಾದ್ರೆ?
ನನಗೂ ಬೇರೆ ಇಂಡಸ್ಟ್ರಿಯಿಂದ ಆಫರ್ ಬಂದಿದೆ. ಬಟ್ ಏನಂದರೆ ಒಳ್ಳೆ ಪಾತ್ರಗಳು ಸಿಗಬೇಕು. ಆಮೇಲೆ ನನಗೆ ಸ್ವಲ್ಪ ನಾನು ಫ್ಯಾಮಿಲಿ ಜೊತೆನೇ ಇರೋದ್ರಿಂದ ಸ್ವಲ್ಪ ಫ್ಯಾಮಿಲಿಗಳೇನು ಡಿಸಿಷನ್ ತಗೋತಾರೋ ಅದ್ರ ಮೇಲೆ ನಾನು ಹೋಗ್ತೀನಿ. ಮಮ್ಮಿ ಆಗಿರ್ಬೋದು, ತಾತ, ಬ್ರದರ್ ಆಗಿರ್ಬೋದು, ಆ ವೇನಲ್ಲಿ ಹೋಗ್ತೀನಿ. ಮಾಡಬಾರ್ದು ಅಂತ ಏನಿಲ್ಲ, ಒಳ್ಳೆ ಆಫರ್ಸ್ಗಳು ಬಂದರೆ ಮಾಡ್ತೀವಿ. ಬಟ್ ಸದ್ಯಕ್ಕೆ ಕನ್ನಡದಲ್ಲೇ ನನಗೆ ಆಫರ್ಸ್ಗಳಿದೆ, ಕನ್ನಡದಲ್ಲಿ ಸಿನಿಮಾಗಳಿದೆ. ಸೊ ಇದನ್ನು ಮಾಡೋಣ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.